ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮುಂಬರುವಂತಹ ಟಿಇಟಿ ಪರೀಕ್ಷೆಗಾಗಿ ಪೇಪರ್ ಟೂಗಾಗಿ ಮೋಸ್ಟ್ ಇಂಪಾರ್ಟೆಂಟ್ ಸೈನ್ಸ್ ಕ್ವಶನ್ಗಳನ್ನು ಚರ್ಚೆ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ತೊಂಬತ್ತೈದು ಪ್ರಮುಖ ವಿಜ್ಞಾನ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಈ ಕೆಳಗಿನವುಗಳಲ್ಲಿ ಸಸ್ತನಿ ಯಾವುದು? ಸಸ್ತನಿ ಸರಿಯಾದ ಉತ್ತರ ಆಪ್ಷನ್ ಸಿ ನೀರು ನಾಯಿ. ನೀರು ನಾಯಿ ಒಂದು ಸಸ್ತನಿ. Option C is the right answer. ಈ ಕೆಳಗಿನವುಗಳಲ್ಲಿ ಉಭಯವಾಸಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ನ್ಯೂಟಾ. ನ್ಯೂಟಾ ಅನ್ನೋದೊಂದು ಉಭಯವಾಸಿ ಪ್ರಾಣಿಯಾಗಿದೆ. ಈ ಕೆಳಗಿನವುಗಳಲ್ಲಿ ಬೆನ್ನೆಲುಬು ಇಲ್ಲದ ಪ್ರಾಣಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಎರೆಹುಳು. ಎರೆಹುಳುಗೆ ಬೆನ್ನೆಲುಬು ಇರೋದಿಲ್ಲ. ಈ ಕೆಳಗಿನವುಗಳಲ್ಲಿ ಯಾವುದು ಕೀಟವಲ್ಲ? ಕೀಟ ಅಲ್ಲದೆ ಇರುವಂತಹ ಒಂದು ಜೀವಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಚೇಳು. ಚೇಳು ಕೀಟದ ಪ್ರಕಾರಕ್ಕೆ ಬರೋದಿಲ್ಲ. ಈ ಕೆಳಗಿನ ಪ್ರಾಣಿಗಳಲ್ಲಿ ಯಾವುದು ಮೃದ್ವಂಗಿ ಅಲ್ಲ? ಸರಿಯಾದ ಉತ್ತರ ಆಪ್ಷನ್ ಬಿ ಏಡಿ. ಇದೊಂದು ಮೃದ್ವಂಗಿ ಅಲ್ಲ. ಗಂಡು ದುಂಬಿಗೆ ಏನಂತೇಳಿ ಕರೀತಾರೆ? ಸರಿಯಾದ ಉತ್ತರ ಗಂಡು ದುಂಬಿಗೆ ಡ್ರೋನ್ ಅಂತ ಕರೀತಾರೆ. Option A is the right answer. ಮೀನಿನ ಉಸಿರಾಟದ ಅಂಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಕಿವಿರು. ಏಡಿಗಳಿಗೆ ಎಷ್ಟು ಕಾಲುಗಳಿರ್ತವೆ? ಸರಿಯಾದ ಉತ್ತರ ಆಪ್ಷನ್ ಬಿ ಹತ್ತು ಕಾಲುಗಳಿರ್ತವೆ. ಏಡಿಗಳಿಗೆ ಹತ್ತು ಕಾಲುಗಳಿರ್ತವೆ. ಅತ್ಯಂತ ದೂರ ವಲಸೆ ಹೋಗುವ ಪಕ್ಷಿ ಯಾವುದು? ಸರಿ ಉತ್ತರ option B Arctic tern. Arctic tern ಇದೆಯಲ್ಲ, ಇದು ಅತ್ಯಂತ ದೂರ ವಲಸೆ ಹೋಗುವ ಪ್ರಶ್ನೆ. Option B is the right answer. ಅತ್ಯಂತ ದೊಡ್ಡ ಮೊಟ್ಟೆ ಇಡುವ ಪಕ್ಷಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಉಷ್ಟ್ರ ಪಕ್ಷಿ ಇದೆಯಲ್ಲ, ಇದು ಅತ್ಯಂತ ದೊಡ್ಡ ಮೊಟ್ಟೆ ಇಡುವಂಥ ಪಕ್ಷಿಯಾಗಿದೆ. ತಲೆ ಕೆಳಗಾಗಿ ನಿದ್ರಿಸುವ ಪ್ರಾಣಿ ಯಾವುದು? ಸರಿ ಉತ್ತರ ಆಪ್ಷನ್ ಬಿ ಸ್ಲಾತ. ಸ್ಲಾತ ಎನ್ನುವಂಥ ಪ್ರಾಣಿ ಕೆಳ ತಲೆ ಕೆಳಗಾಗಿ ನಿದ್ರಿಸುತ್ತೆ. ಭೂಮಿಯ ಮೇಲಿನ ಅತ್ಯಂತ ದೊಡ್ಡ ಪ್ರಾಣಿ ಯಾವುದು? ಭೂಮಿಯ ಮೇಲಿನ ಅಂತ ಕೇಳ್ತಾರೆ ನೋಡಿ, ಭೂಮಿಯ ಮೇಲಿನ ಅತ್ಯಂತ ದೊಡ್ಡ ಪ್ರಾಣಿ ಯಾವುದು ಕೇಳಿದ್ರೆ ಆಫ್ರಿಕಾದ ಆನೆ. Option A is the right answer. ಅತ್ಯಂತ ದೀರ್ಘ ಆಯುಷ್ಯ ಹೊಂದಿರುವ ಪ್ರಾಣಿ ಯಾವುದು? ಸರಿ ಉತ್ತರ ಅತ್ಯಂತ ದೀರ್ಘ ಆಯುಷ್ಯ ಹೊಂದಿರುವ ಪ್ರಾಣಿ ಆಮೆ. ಯಾವ ಪ್ರಾಣಿ ಜೋಗುಳ ಚೀಲವನ್ನು ಹೊಂದಿರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಎ ಕಾಂಗರು. ಜೋಗುಳ ಚೀಲವನ್ನು ಹೊಂದಿರುವ ಪ್ರಾಣಿ ಕಾಂಗರು. ಮೊಟ್ಟೆ ಇಡುವ ಸಸ್ತನಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಪ್ಲಾಟಿಪಸ್. ಇದು ಮೊಟ್ಟೆ ಇಡುವ ಸಸ್ತನಿ ಆಗಿದೆ. ಈ ಕೆಳಗಿನ ಸಸ್ಯಗಳಲ್ಲಿ ಹೂವಿಲ್ಲದ ಸಸ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ನಾಯಿ ಕೊಡೆ. ನಾಯಿ ಕೊಡೆ ಅಥವಾ ಅಣಬೆ, ಇದು ಹೂವಿಲ್ಲದ ಸಸ್ಯ. ನಾಗರಹಾವಿನ ವೈಜ್ಞಾನಿಕ ಹೆಸರೇನು? ಸೊ ನಾಗರಹಾವಿನ ವೈಜ್ಞಾನಿಕ ಹೆಸರು ನಾಜಾ ನಾಜಾ ಅಂತೇಳಿ. Option B is the right answer.
ಮೀನಿನಲ್ಲಿರುವ ಹೃದಯದ ಕೋಣೆಗಳ ಸಂಖ್ಯೆ ಎಷ್ಟು? ಸರಿ ಉತ್ತರ ಆಪ್ಷನ್ ಎ, ಎರಡು ಹೃದಯ ಕೋಣೆಗಳಿರ್ತವೆ ಮೀನಲ್ಲಿ. Option A is the right answer. ಕುದುರೆಯನ್ನು ಹೋಲುವಂತಹ ಮೀನು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಹಿಪೋಕ್ಯಾಂಪಸ್. ಹಿಪೋಕ್ಯಾಂಪಸ್ ಅನ್ನುವಂಥ ಮೀನು ಕುದುರೆಯ ಆಕಾರದಲ್ಲಿರುತ್ತೆ, ಕುದುರೆಯನ್ನು ಹೋಲುತ್ತೆ. ಅತ್ಯಂತ ದೊಡ್ಡ ಹಲ್ಲಿ ಅಂತೇಳಿ ಯಾವುದನ್ನು ಕರಿತೀವಿ? ಸರಿ ಉತ್ತರ ಆಪ್ಷನ್ ಎ ವೆರಾನಸ್ ಅಥವಾ ಉಡವನ್ನು ಅತ್ಯಂತ ದೊಡ್ಡ ಹಲ್ಲಿ ಪ್ರಭೇದದ ಹಲ್ಲಿ ಅಂತಲೇ ಕರಿತೀವಿ. ಹಾರುವ ಸಸ್ತನಿ ಯಾವುದು? ಸರಿ ಉತ್ತರ ಆಪ್ಷನ್ ಬಿ ಬಾವಲಿ. ಬಾವಲಿ ಹಾರುವ ಸಸ್ತನಿಯಾಗಿ ಸಸ್ತನಿಯಾಗಿದೆ ಮತ್ತು ಇದೊಂದು ನಿಶಾಚರಿಯಾಗಿದೆ. ಹಾರಲಾರದ ಜಲವಾಸಿ ಪಕ್ಷಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಪೆಂಗ್ವಿನ್. ಪೆಂಗ್ವಿನ್ಗೆ ಹಾರಕ್ಕಾಗಲ್ಲ. ರೋಮಗಳು ಹಾಗೂ ಸ್ತನಗ್ರಂಥಿಗಳನ್ನು ಒಳಗೊಂಡ ಪ್ರಾಣಿಗಳು ಯಾವುವು? ಸರಿ ಉತ್ತರ ಆಪ್ಷನ್ ಸಿ ಸ್ತನಿಗಳು. ನೀರು ಹಾಗೂ ನೆಲ ಆವಾಸದಲ್ಲಿರುವ ಶೀತ ರಕ್ತ ಪ್ರಾಣಿಗಳು ಯಾವುವು? ಸರಿ ಉತ್ತರ ಆಪ್ಷನ್ ಬಿ ಉಭಯವಾಸಿಗಳು. ಉಭಯವಾಸಿಗಳು ಇವು ನೀರು ಹಾಗೂ ನೆಲ ಎರಡೂ ಕಡೆ ವಾಸವಿರ್ತವೆ ಮತ್ತು ಇವು ಶೀತ ರಕ್ತ ಪ್ರಾಣಿಗಳಾಗಿರ್ತವೆ. ಅಪಾಯದ ಅಂಚಿನಲ್ಲಿರುವಂಥ ಪ್ರಾಣಿ ಯಾವುದು? ಸರಿ ಉತ್ತರ ಆಪ್ಷನ್ ಸಿ ಖಡ್ಗಮೃಗ, ರಿನೋಸರಸ್, ರಿನೋ ಗೇಂಡಾಮೃಗ ಅಂತ ಕೂಡ ಕರಿತೀವಿ. ಬಾವಲಿಗಳ ಆವಾಸ ಸ್ಥಾನ ತಿಳಿಸಿ. ಸರಿಯಾದ ಉತ್ತರ ಬಾವಲಿಗಳ ಆವಾಸ ಸ್ಥಾನ ಆಪ್ಷನ್ ಸಿ ಗುಹೆ. ಡೈನೋಸರ್ ಎಂಬ ಪದದ ಅರ್ಥ ಏನು? ಸರಿಯಾದ ಉತ್ತರ ಆಪ್ಷನ್ ಸಿ ಭಯಂಕರವಾದ ಹಲ್ಲಿ. ಯಾವ ಪ್ರಾಣಿಯ ವಾಸಸ್ಥಳವನ್ನು ಡ್ರೆ ಅಂತ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಬಿ ಬಬೂನ್. ಇದರ ವಾಸಸ್ಥಳವನ್ನು ಡೇ ಅಂತ ಕರೀತಾರೆ. ಹೆಲ್ಮಿಂಥಾನ್ಸಲಿ ಹೆಲ್ಮಿಂಥಾಲಜಿ ಹೆಲ್ಮಿಂಥಾನ್ಸಲಿ ಹೆಲ್ಮಿಂಥಾಲಜಿ ಅಂತ ಹೇಳಿದ್ರೆ ಏನು? ಸರಿಯಾದ ಉತ್ತರ ಆಪ್ಷನ್ ಸಿ ಪರಾವಲಂಬಿ ಕ್ರಿಮಿಗಳ ಅಧ್ಯಯನ. Option C is the right answer. ಕರಡಿಗಳಲ್ಲಿ ಪ್ರಮುಖ ಜ್ಞಾನೇಂದ್ರಿಯ ಯಾವುದು? ಕರಡಿಗಳಲ್ಲಿ ಪ್ರಮುಖ ಜ್ಞಾನೇಂದ್ರಿಯ ಯಾವುದು? ಸರಿಯಾದ ಉತ್ತರ ಕರಡಿಗಳಲ್ಲಿ ಪ್ರಮುಖ ಜ್ಞಾನೇಂದ್ರಿಯ ವಾಸನೆಯನ್ನು ಗ್ರಹಿಸೋದು. ಯಾವ ಪಕ್ಷಿಯು ತನ್ನ ತಲೆಯನ್ನು ಎರಡೂ ಬದಿಗೂ ಒನ್ ಏಯ್ಟಿ ಡಿಗ್ರಿಯಷ್ಟು ತಿರುಗಿಸುತ್ತೆ? ಸರಿಯಾದ ಉತ್ತರ ಆಪ್ಷನ್ ಎ ಗೂಬೆ. ಇದು ತನ್ನ ಕುತ್ತಿಗೆಯನ್ನು ನೂರ ಎಂಬತ್ತು ಡಿಗ್ರಿ ಎರಡೂ ಕಡೆಗೆ ತಿರುಗಿಸುತ್ತೆ. ರ್ಯಾಟಲ್ ಹಾವಿನ ಬಡಬಡಿಸುವ ಶಬ್ದ ಎಲ್ಲಿಂದ ಬರುತ್ತೆ? ಸರಿ ಉತ್ತರ ಆಪ್ಷನ್ ಎ ಅದರ ಬಾಲದ ತುದಿಯಿಂದ.
ಪ್ರಪಂಚದ ಯಾವ ಹಾವು ಮಾತ್ರ ಗೂಡನ್ನು ಕಟ್ಟುತ್ತೆ? ಸರಿಯಾದ ಉತ್ತರ ಗೂಡನ್ನು ಕಟ್ಟುವ ಹಾವು ಕಿಂಗ್ ಕೋಬ್ರಾ ಅಥವಾ ಕಾಳಿಂಗ ಸರ್ಪ. ಮನೆಯ ನೊಣದ ಸರಾಸರಿ ಆಯುಷ್ಯ ಎಷ್ಟು ದಿನ? ಮನೆಯಲ್ಲಿರುವಂಥ ನೊಣಗಳು, ಮನೆಯ ನೊಣ ಎಷ್ಟು ದಿನ ಬದುಕ್ತವೆ? ಸರಿ ಉತ್ತರ ಆಪ್ಷನ್ ಬಿ ನಲವತ್ತೈದು ದಿನ. ನೊಣದಿಂದ ಹರಡುವಂತಹ ಸಾಮಾನ್ಯ ರೋಗ ಯಾವುದು? ಸರಿ ಉತ್ತರ ಆಪ್ಷನ್ ಸಿ ಕಾಲರ. ಅಷ್ಟಪದಿಗೆ ಎಷ್ಟು ತೋಳುಗಳಿವೆ? ಸರಿ ಉತ್ತರ ಆಪ್ಷನ್ ಸಿ ಎಂಟು ತೋಳುಗಳಿವೆ. ಹಾಗಾಗಿ ಅದಕ್ಕೆ ಅಷ್ಟ ಅಂದರೆ ಎಂಟು, ಪದಿ ಅಂದರೆ ಪಾದ ಅಥವಾ ತೋಳು ಅಂತಲೂ ಕೂಡ ಅರ್ಥ ಆಗುತ್ತೆ. ಹಸುವಿನ ಹೊಟ್ಟೆಯಲ್ಲಿ ಎಷ್ಟು ಕೋಣೆಗಳಿರ್ತವೆ? ಸರಿಯಾದ ಉತ್ತರ ಆಪ್ಷನ್ ಬಿ ನಾಲ್ಕು ಕೋಣೆಗಳಿರ್ತವೆ. ಅತ್ಯಂತ ಚಿಕ್ಕ ಸಸ್ತನಿ ಯಾವುದು? ಚಿಕ್ಕ ಸಸ್ತನಿ ಸರಿಯಾದ ಉತ್ತರ ಆಪ್ಷನ್ ಎ ಪಿಗ್ಮಿ ಶ್ರೂ. ಚಮರಿ ಮೃಗ ಎಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಚಮರಿ ಮೃಗ ಸಾಮಾನ್ಯವಾಗಿ ಟಿಬೆಟ್ ಅಲ್ಲಿ ಕಂಡುಬರುವಂಥದ್ದು. Option B is the right answer. ಸಿಂಹಗಳ ಗುಂಪನ್ನು, ಕ್ರೌಡನ್ನು ಏನಂತ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಎ ಫ್ರೈಡಿ ಅಂತ ಕರೀತಾರೆ. ಪ್ರಾಣಿಗಳ ನಡವಳಿಕೆಗಳ ಬಗೆಗೆ ತಿಳಿಸುವಂತಹ ಅಧ್ಯಯನ ಮಾಡುವಂಥ ಸೈನ್ಸ್ ವಿಜ್ಞಾನ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಎಥಾಲಜಿ. ಆಮೆಯ ಜೀವಿತಾವಧಿ ಎಷ್ಟು? ಸೊ ಆಮೆಯ ಜೀವಿತಾವಧಿ ಆಪ್ಷನ್ ಬಿ ನೂರೈವತ್ತರಿಂದ ಇನ್ನೂರು ವರ್ಷ. ನೀರಿನಲ್ಲಿ ಚಲಿಸಲಾರದ ಪ್ರಾಣಿ ಯಾವುದು? ಸರಿ ಉತ್ತರ option B sponge. Option B sponge. ರೆಕ್ಕೆ ಇರಲಾರದ ಹಕ್ಕಿ ಯಾವುದು? ಯಾವ ಹಕ್ಕಿಗೆ ರೆಕ್ಕೆನೇ ಇರೋದಿಲ್ಲ? ಸರಿ ಉತ್ತರ ಆಪ್ಷನ್ ಬಿ ಉಷ್ಟ್ರ ಪಕ್ಷಿ. ಕಡಲೆಕಾಯಿಯನ್ನು ದಾಳಿ ಮಾಡುವ ಪ್ರಮುಖ ಕೀಟ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಕಂಬಳಿ ಹುಳ. ಮಾನವನ ದೇಹದಲ್ಲಿ ಬೆವರನ್ನು ಹೊರಸೂಸದ ಭಾಗ ಯಾವುದು? ಹೊರಸೂಸದ ಭಾಗ ಯಾವುದು ಕೇಳಿದ್ರೆ ಆಪ್ಷನ್ ಎ ತುಟಿಗಳು. ತುಟಿಗಳು ಯಾವಾಗಲೂ ಬೆವರೋದಿಲ್ಲ. ಬೆವರಿನ ಗ್ರಂಥಿಗಳನ್ನು ಹೊಂದಿಲ್ಲದ ಯಾವ ಪ್ರಾಣಿಗಳಿಗೆ ಬೆವರಿನ ಗ್ರಂಥಿನೇ ಇರೋದಿಲ್ಲ? ಸರಿ ಉತ್ತರ ಆಪ್ಷನ್ ಸಿ ಒಂಟೆಗಳು. ಮಾನವನ ನಾಲಿಗೆಯಲ್ಲಿರುವ ರುಚಿ ಬಿಂದುಗಳು ಎಷ್ಟು? ಸರಿ ಉತ್ತರ ಆಪ್ಷನ್ ಎ ನಾಲ್ಕು ರುಚಿ ಬಿಂದುಗಳಿರ್ತವೆ, ಫೋರ್. ಬೆನ್ನೆಲುಬು ನೆಲಕ್ಕೆ ತಾಗಿಸಿಕೊಂಡು ಮಗು ಮಲಗುವ ಏಕೈಕ ಪ್ರಾಣಿ ಯಾವುದು? ಸರಿ ಉತ್ತರ ಆಪ್ಷನ್ ಎ ಮಾನವ.
ವಯಸ್ಕ ಮಾನವನ ದೇಹದಲ್ಲಿ ಇರುವಂತಹ ಮೂಳೆಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಎ ಇನ್ನೂರ ಆರು, ಟೂ not six bones ಇರ್ತವೆ. ಬಣ್ಣವನ್ನು ಬದಲಾಯಿಸುವ ಸಾಮರ್ಥ್ಯವನ್ನು ಹೊಂದಿರುವ ಪ್ರಾಣಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಊಸರವಳ್ಳಿ. ಮನುಷ್ಯನ ಹೃದಯ ನಿಮಿಷಕ್ಕೆ ಸರಾಸರಿ ಎಷ್ಟು ಸಾರಿ ಬಡಿದುಕೊಳ್ಳುತ್ತೆ? ಸರಿಯಾದ ಉತ್ತರ ಆಪ್ಷನ್ ಎ ಎಪ್ಪತ್ತೆರಡು ಸಾರಿ ಬಡ್ಕೊಳ್ಳುತ್ತೆ. ಹಿಮ್ಮುಖವಾಗಿಯೂ ಮುಮ್ಮುಖವಾಗಿಯೂ ಹಾರಾಡಬಲ್ಲ ಏಕಮಾತ್ರ ಹಕ್ಕಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಹಮ್ಮಿಂಗ್ ಬರ್ಡ್. ಪ್ರಪಂಚದ ಅತಿ ಚಿಕ್ಕ ಪಕ್ಷಿ ಇದು. ಇದು ಹಿಮ್ಮುಖವಾಗಿಯೂ ಮುಮ್ಮುಖವಾಗಿಯೂ ಹಾರಾಡುತ್ತೆ. ಆನೆಗಳಂತೆ ದಂತಗಳನ್ನು ಹೊಂದಿರುವ ಇನ್ನೊಂದು ಬಗೆಯ ಪ್ರಾಣಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಕಾಡು ಹಂದಿ. ಭೂಮಿಯ ಮೇಲೆ ಅತ್ಯಂತ ವೇಗವಾಗಿ ಓಡುವ ಪ್ರಾಣಿ ಯಾವುದು? ಸರಿಯಾದ ಉತ್ತರ ಅತ್ಯಂತ ವೇಗವಾಗಿ ಓಡುವ ಪ್ರಾಣಿ ಯಾವುದು ಕೇಳಿದ್ರೆ ಆಪ್ಷನ್ ಸಿ ಚಿರತೆ, ಚೀತಾ. ಇರುವೆಯು ಹೊರಬಲ್ಲ ತೂಕದ ಪ್ರಮಾಣ ಎಷ್ಟು? ಎಷ್ಟು ಪಟ್ಟು ಜಾಸ್ತಿ ಅದು ಹೊರತ್ತೆ ಅಂತ. ಸರಿಯಾದ ಉತ್ತರ ಆಪ್ಷನ್ ಬಿ ತನ್ನ ದೇಹಕ್ಕಿಂತ ಮೂವತ್ತು ಪಟ್ಟು ಜಾಸ್ತಿ ಹೊರುತ್ತೆ. ಮಾನವ ದೇಹದಲ್ಲಿರುವ ಒಟ್ಟು ಪಕ್ಕೆಲುಬುಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ನಾಲ್ಕು ಪಕ್ಕೆಲುಬುಗಳಿದ್ದಾವೆ. ಎರೆಗೊಬ್ಬರ ಉಂಟಾಗುವಿಕೆ ಯಾವುದರಿಂದ ಆಗುತ್ತೆ? ಸೊ ಎರೆಗೊಬ್ಬರ ಎರೆಹುಳುಗಳಿಂದ ಆಗುತ್ತೆ. Option B is the right answer. Dinosaur ವರ್ಗಕ್ಕೆ ಸೇರುವಂತಹ ಸೇರಿದ ಜೀವಂತವಿರುವ ಏಕಮಾತ್ರ ಪ್ರಾಣಿ ಯಾವುದು? ಪ್ರೆಸೆಂಟ್ಲಿ ಇರುವಂಥದ್ದು ಆಪ್ಷನ್ ಸಿ ಅಲಿಗೇಟರ್. ಬೃಹತ್ ಮೊಟ್ಟೆಗಳನ್ನು ಇಡುವ ಪ್ರಾಣಿ ಯಾವುದು? ಸರಿ ಉತ್ತರ ಆಪ್ಷನ್ ಎ ಶಾರ್ಕ್. ಶಾರ್ಕ್ ಇದು ಬೃಹತ್ ಮೊಟ್ಟೆಗಳನ್ನು ಇಡುತ್ತೆ. ಗೂಡು ಕಟ್ಟುವ ಹಕ್ಕಿ ಯಾವುದು? ಯಾವ ಪಕ್ಷಿ ಗೂಡು ಕಟ್ಟುತ್ತೆ? ಸರಿ ಉತ್ತರ ಆಪ್ಷನ್ ಡಿ ಗೀಜಗ. ಜಲವಾಸದಲ್ಲಿ ವಾಸಿಸುವ ಅಕಶೇರುಕ ಯಾವುದು? ಆಪ್ಷನ್ ಡಿ ಆಕ್ಟೋಪಸ್. ಮೂಳೆಗಳಿಲ್ಲ, ಬೆನ್ನು ಮೂಳೆ ಇಲ್ಲದ ಜೀವಿ ಇದು. ಮೀನಿನ ದೇಹದ ನಾವೆಯ ಆಕಾರವು ಇದಕ್ಕೆ ಸಹಾಯಕವಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರತಿರೋಧವನ್ನು ಕಡಿಮೆ ಮಾಡೋದು. ಕಿವಿರುಗಳ ಮೂಲಕ ಉಸಿರಾಡುವ ಜಲಚರ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಮೀನು. ಈ ಜಲಚರವು ಒಂದು ಜಾಣವಾದ ಸಸ್ತನಿಯಾಗಿದೆ, ಜಾಣ ಸಸ್ತನಿಯಾಗಿದೆ. ಸರಿ ಉತ್ತರ ಆಪ್ಷನ್ ಎ ಡಾಲ್ಫಿನ್. ಹೊಂದಿಸಿ ಬರೆಯಿರಿ ಪ್ರಾಣಿಗಳು ಮತ್ತು ಅವು ಹೊಂದಾಣಿಕೆ ಮಾಡಿಕೊಳ್ಳುವಂಥದ್ದು. ಬಾವಲಿ ಅರವತ್ತಾರನೇ ಪ್ರಶ್ನೆ, ಸರಿಯಾದ ಉತ್ತರ ಆಪ್ಷನ್ ಡಿ.
ಬಾವಲಿ ಪೆಟಾಸಿಯಂ, ಒಂಟೆ ಗೊರಸು, ತಿಮಿಂಗಿಲ ಬ್ಲಬರ್, ಊಸರವಳ್ಳಿ ಅದರ ಬಾಲ, ಹಿಡಿದುಕೊಳ್ಳುವ ಬಾಲ. ಇದು ತಿಮಿಂಗಿಲಗಳ ಉಸಿರಾಟದ ಭಾಗವಾಗಿದೆ. ಸರಿ ಉತ್ತರ ಆಪ್ಷನ್ ಸಿ ಶ್ವಾಸಕೋಶ. ಮಾನವನಲ್ಲಿ ವರ್ಣತಂತುಗಳ ಸಂಖ್ಯೆ ಎಷ್ಟಿರುತ್ತೆ? ಸರಿ ಉತ್ತರ ಆಪ್ಷನ್ ಬಿ ನಲವತ್ತಾರು ಅಥವಾ ಇಪ್ಪತ್ತ್ಮೂರು ಜೊತೆ. ಯುಕ್ಯಾರಿಯೋಟ್ ಅಲ್ಲದ ಜೀವಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಬ್ಯಾಕ್ಟೀರಿಯಾ. ಇದು ಯುಕ್ಯಾರಿಯೋಟ್ ಗುಂಪಿಗೆ ಸೇರೋದಿಲ್ಲ. ಈಕ್ವಲಸ್ ಕ್ಯಾಬಲಸ್ ಅಂದರೆ ಏನು? ಈಕ್ವಸ್ ಕ್ಯಾಬಲಸ್ ಅಂದರೆ ಏನು? ಸರಿ ಉತ್ತರ ಆಪ್ಷನ್ ಬಿ ಕುದುರೆ. ಈಕ್ವಸ್ ಏಸಿನಸ್ ಅಂದರೆ ಏನು? ಈಕ್ವಸ್ ಆಸಿನಸ್ ಅಂದರೆ ಆಪ್ಷನ್ ಎ ಕತ್ತೆ. ಮ್ಯಾಂಜಿಫೆರಾ ಇಂಡಿಕಾ ಅಂತ ಯಾವುದಕ್ಕೆ ಕರೀತಾರೆ? ಸರಿ ಉತ್ತರ ಮ್ಯಾಜಿಫೆರಾ ಇಂಡಿಕಾ ಅಂದರೆ ಮಾವಿನ ಹಣ್ಣು. ಕಷಾಂಗ ಹೊಂದಿರುವ ಜೀವಿ ಯಾವುದು? ಸರಿಯಾದ ಉತ್ತರ ಕಷಾಂಗ ಹೊಂದಿರುವ ಜೀವಿ ಆಪ್ಷನ್ ಸಿ ಯುಗ್ಲೀನಾ. ಈ ರೀತಿ ಬಾಲ ಇರುತ್ತೆ. ಈ ಪ್ರಾಣಿಯ ಕತ್ತಿನ ಪ್ರಾಣಿಯಲ್ಲಿ ಕತ್ತಿನ ಭಾಗನೇ ಇರಲ್ಲ. ಸರಿಯಾದ ಉತ್ತರ ಕತ್ತಿನ ಭಾಗ ಇರದ ಪ್ರಾಣಿ ಆಪ್ಷನ್ ಬಿ ಒಂಟೆ, ಸಾರಿ ಆಪ್ಷನ್ ಬಿ ಮೀನು. ಇದೊಂದು ದೊಡ್ಡ ಜಲಚರವಾಗಿದೆ. ಸರಿ ಉತ್ತರ ಆಪ್ಷನ್ ಡಿ ನೀಲಿ ತಿಮಿಂಗಿಲ. ಎಳೆ ಬಿದಿರನ್ನು ತುಂಬ ಇಷ್ಟಪಡುವ ಪ್ರಾಣಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಆನೆ. ಇದೊಂದು ಉಭಯವಾಸಿ ಅಲ್ಲ. ಸರಿ ಉತ್ತರ ಆಪ್ಷನ್ ಡಿ ಮೀನು. ನೀರಿನಿಂದ ಮೇಲೆ ಬಂದರೆ ಸುತ್ತಬಿಡುತ್ತೆ. ಹಾರಲಾಗದ ದೊಡ್ಡ ಪಕ್ಷಿ ಯಾವುದು? ಸರಿ ಉತ್ತರ ಆಪ್ಷನ್ ಡಿ ಉಷ್ಟ್ರ ಪಕ್ಷಿ. ನಿಸರ್ಗದ ಅದ್ಭುತ ನೇಕಾರ ಅಂತೇಳಿ ಯಾರನ್ನ ಕರೀತಾರೆ? ಸರಿ ಉತ್ತರ ಆಪ್ಷನ್ ಡಿ ಗೀಜಗ. ಗೀಜಗ ಅದ್ಭುತವಾದ ಗೂಡನ್ನು ಕಟ್ಟುತ್ತೆ. ಕಣ್ಣಿನ ಆರೋಗ್ಯಕ್ಕೆ ಇದು ಸಹಾಯಕಾರಿಯಾಗಿದೆ. ಸರಿ ಉತ್ತರ ಕಣ್ಣಿನ ಆರೋಗ್ಯಕ್ಕೆ ಸಹಕಾರಿಯಾಗಿರೋದು ಪಪ್ಪಾಯಿ. Option B is the right answer. ನಾಲಿಗೆಯಿಂದ ವಾಸನೆ ಗ್ರಹಿಸುವ ಕಶ ಕಶೇರುಕ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಹಲ್ಲಿ. ಇದು ನಾಲಿಗೆಯಿಂದ ವಾಸನೆಯನ್ನು ಗ್ರಹಿಸುತ್ತೆ. ಜಲ ಆವಾಸದ ಮುಖ್ಯ ಅಜೈವಿಕ ಅಂಶ ಯಾವುದು? ಸರಿ ಉತ್ತರ ಆಪ್ಷನ್ ಡಿ ಲವಣಾಂಶ. ತಿಮಿಂಗಿಲದ ಚರ್ಮದ ಕೆಳಗಿರುವ ದಪ್ಪವಾದ ಕೊಬ್ಬಿನ ಪದರ ಅದಕ್ಕೆ ಏನಂತ ಕರಿತೀವಿ? ಸರಿ ಉತ್ತರ ಆಪ್ಷನ್ ಬಿ ಬ್ಲಬರ್ ಅಂತ ಕರಿತೀವಿ. ಇದು ತಿಮಿಂಗಿಲಗಳ ಉಸಿರಾಟದ ಅಂಗ. ಸರಿ ಉತ್ತರ ಆಪ್ಷನ್ ಬಿ ಶ್ವಾಸಕೋಶ.
ರಕ್ತ ಭೇದಿಗೆ ಕಾರಣವಾಗುವ ಪರಾವಲಂಬಿ ಜೀವಿ ಯಾವುದು? ರಕ್ತ ಭೇದಿಗೆ ಕಾರಣವಾಗುವಂಥದ್ದು. ಸರಿ ಉತ್ತರ ಆಪ್ಷನ್ ಸಿ ಎಂಟಮೀಬಾ ಹಿಸ್ಟೋರಿಕಾ ಎನ್ನುವಂತಹ ಪರಾವಲಂಬಿ ಜೀವಿ. ಗುಂಪಿಗೆ ಸೇರದ ಪದ ಗುರುತಿಸಿ. ಕಾರಲು ಹುಳು, ಎರೆಹುಳು, ಲಾಡಿಹುಳು, ಜಂತು ಹುಳು. ಸರಿಯಾದ ಉತ್ತರ ಆಪ್ಷನ್ ಬಿ ಎರೆಹುಳು. ಈ ಕಾರಲು ಹುಳು, ಲಾಡಿಹುಳು, ಜಂತು ಹುಳುಗಳು ಮಾನವನ ಹೊಟ್ಟೆಯಲ್ಲಿರ್ತವೆ. ಎರೆಹುಳು ಜಮೀನುಗಳಲ್ಲಿರುತ್ತೆ, ಎರೆ ಗೊಬ್ಬರ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಈ ಯುಗವನ್ನು ಸರೀಸೃಪಗಳ ಕಾಲ ಅಂತ ಕರೀತಾರೆ. ಸರಿ ಉತ್ತರ ಆಪ್ಷನ್ ಬಿ ಮಿಸೋಜೋಯಿಕ್ ಏಜ್. ಕೋತಿಯಲ್ಲಿರುವ ವರ್ಣತಂತುಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಸಿ ಐವತ್ನಾಲ್ಕು, ಫಿಫ್ಟಿ ಫೋರ್. ಪ್ಲಾಟಿಪಸ್ ಯಾವ ದೇಶದಲ್ಲಿ ಕಂಡುಬರುವ ಮೊಟ್ಟೆ ಇಡುವ ಸಸ್ತನಿ? ಸರಿಯಾದ ಉತ್ತರ ಆಪ್ಷನ್ ಸಿ ಆಸ್ಟ್ರೇಲಿಯಾ. ಶಿಶಿರ ನಿದ್ರೆಯನ್ನು ಅನುಭವಿಸುವ ಪ್ರಾಣಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಬಾವಲಿ. ಉಷ್ಣತಾ ಮಾಪಕದಂತೆ ಕಾರ್ಯನಿರ್ವಹಿಸುವ ನಮ್ಮ ದೇಹದ ಅಂಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಚರ್ಮ. ಮೂಳೆಗಳಲ್ಲಿರುವ ಪ್ರಮುಖ ಸಂಯುಕ್ತದಲ್ಲಿ ಈ ಧಾತು ಇರುತ್ತೆ. ಸರಿ ಉತ್ತರ ಆಪ್ಷನ್ ಸಿ ಕ್ಯಾಲ್ಸಿಯಂ ಇರುತ್ತೆ. ಅಮೀಬಾದ ಚಲನಾ ರಚನೆಗಳಿಗೆ ಏನಂತ ಕರಿತೀವಿ? ಸರಿ ಉತ್ತರ ಆಪ್ಷನ್ ಸಿ ಮಿಥ್ಯಾಪಾದ. ಮೆದುಳಿನ ಅತ್ಯಂತ ದೊಡ್ಡ ಭಾಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಆಪ್ಷನ್ ಬಿ ಮಹಾಮಸ್ತಿಷ್ಕ. ನದಿ ನೀರಿನಲ್ಲಿ ಬದುಕುವ ಮೀನುಗಳು ಈ ಸಮಸ್ಯೆಯನ್ನು ಎದುರಿಸ್ತವೆ. ಸರಿ ಉತ್ತರ ಆಪ್ಷನ್ ಬಿ ಹೊರಗಿನ ನೀರು ಶರೀರ ದ್ರವದಲ್ಲಿ ಸೇರಿಕೊಳ್ಳೋದು. Option B is the right answer. ಸ್ನೇಹಿತರೆ, ಮುಂಬರುವಂತಹ ಪ್ರಮುಖ ಪರೀಕ್ಷೆಗಳಿಗೋಸ್ಕರ ವಿಶೇಷವಾಗಿ T E T exam, police constable exam, teachers exam, S D A ಮತ್ತು S D F D A ಎಕ್ಸಾಮ್ಗಳಿಗೋಸ್ಕರ ವಿವಿಧ ಪ್ರಮುಖ ಸರಣಿಗಳನ್ನು ತಂದಿದ್ವಿ. ಈ ಸರಣಿಗಳ ವಿಶೇಷತೆ ಏನು ಕೇಳಿದ್ರೆ, ಈ ಒಂದು ಸೀರೀಸಲ್ಲಿ ಇತಿಹಾಸ ಇದೆ, ಭೂಗೋಳಶಾಸ್ತ್ರ ಇದೆ, ಸಂವಿಧಾನ ಇದೆ, ವಿಶೇಷವಾಗಿ ವಿಜ್ಞಾನ ಇದೆ, ಅರ್ಥಶಾಸ್ತ್ರ ಇದೆ. ಸೊ ಈ ಸರಣಿಗಳ ವಿಶೇಷತೆ ಏನು ಕೇಳಿದ್ರೆ, ಈ ಸರಣಿಗಳಲ್ಲಿ ನಾವು ಆರರಿಂದ ಹನ್ನೆರಡನೇ ತರಗತಿ ಹನ್ನೆರಡನೇ ತರಗತಿ ಸರ್ಕಾರಿ ಪುಸ್ತಕಗಳು, ಗೌರ್ಮೆಂಟ್ ಬುಕ್ಸ್, ಇದರ ಚಾಪ್ಟರ್ ವೈಸ್ ಕ್ವಶನ್ ಆನ್ಸರ್ನ ಸಾಲ್ವ್ ಮಾಡಿದ್ದೀವಿ. ವಿವರಣಾತ್ಮಕ ಉತ್ತರಗಳಿರ್ತವೆ. ಈ ಸರಣಿಗಳ ಸದುಪಯೋಗ ಮಾಡ್ಕೊಳ್ಳಿ. ಅದರ ಜೊತೆಗೆ ಎರಡು ಸಾವಿರದ ಇಪ್ಪತ್ತೈದರ Current affairs, ಕಂಪ್ಲೀಟ್ Current affairs ಇದೆ, ಮಂತ್ಲಿ ವೈಸ್ Current affairs ಇದೆ. ಮಂತ್ಲಿ ವೈಸ್ Current affairs ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೀವಿ, ಯಾವುದೇ ಅಂಶ ಬಿಟ್ಟು ಹೋಗಿಲ್ಲ. ಅದ್ರ ಜೊತೆಗೆ ಎರಡು ಸಾವಿರದ ಇಪ್ಪತ್ತೈದರ ಪ್ರಮುಖ ಘಟನೆಗಳು, ಯುದ್ಧಾಭ್ಯಾಸಗಳು, ಪ್ರಶಸ್ತಿ ಪುರಸ್ಕಾರಗಳು, ಪ್ರಮುಖ ನೇಮಕಾತಿಗಳು, ಬೇರೆ ಬೇರೆ ವಿಷಯದ ಬಗ್ಗೆ ಟ್ರೆಂಡಿಂಗ್ ಟಾಪಿಕ್ ಮೇಲೆ ಕೂಡ ವಿಡಿಯೋವನ್ನು ಮಾಡಿದ್ದೀವಿ. ಸೊ ನಮ್ಮ ಹಿಂದಿನ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.